ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೇಲೆಗದ್ದೆಯ ದಾರಿ ಉದ್ದಕ್ಕೂ ಇರುವ ದಾರಿ ದೀಪಗಳು ಮೊದಲಿನಂತೆ ಕೊನೆಗೂ ಉರಿಯಲಾರಂಭಿಸಿದ್ದು, ಇದರಿಂದ ಇಲ್ಲಿನ ನಿವಾಸಿಗಳು ನಿಟ್ಟುಸಿರು ಬಿಡುವಂತಾಗಿದೆ. ಕಳೆದೊಂದು ವಾರದಿಂದ ಇಲ್ಲಿನ ದಾರಿ ದೀಪ ಉರಿಯದೆ ಇಲ್ಲಿನ ದಾರಿ ಉದ್ದಕ್ಕೂ ಕಗ್ಗತ್ತಲು ಆವರಿಸಿ ಕೆಲಸ ಕಾರ್ಯ ಬಿಟ್ಟು ರಾತ್ರಿ ಸಮಯದಲ್ಲಿ ಮನೆಗೆ ವಾಪಸ್ ಆಗುವ ಇಲ್ಲಿನ ನಿವಾಸಿಗಳಿಗೆ ದಾರಿ ಕಾಣದೆ ಕಷ್ಟಪಟ್ಟು ಮನೆ ತಲುಪುವ ಪರಿಸ್ಥಿತಿ ಇತ್ತೆಂದು ಕತ್ತಲಾವರಿಸಿ ನಿಂತ ಇಲ್ಲಿಯ ದಾರಿಯ ವಿಡಿಯೋ ಮತ್ತು ಫೋಟೋಗಳ ಜೊತೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಕ್ಕೆ ಇನ್ನಾದರೂ ರಾತ್ರಿ ಸಮಯದಲ್ಲಿ ದಾರಿದೀಪ ಉರಿಯುವಂತೆ ಮಾಡಿ ಎಂದು ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದರು. ಇದಕ್ಕೆ ಸ್ಪಂದಿಸಿದ ಇಲ್ಲಿನ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಧರ್ ಪಟ್ಕಾರ್ ಅವರು ಕೂಡಲೇ ದಾರಿದೀಪ ಸರಿಪಡಿಸಿಕೊಡುವ ಭರವಸೆಯನ್ನ ಅವರು ಫೋನ್ ಮೂಲಕ ನಮಗೆ ತಿಳಿಸಿ, ಅದರಂತೆ ಇಲ್ಲಿನ ದಾರಿದೀಪ ಸರಿಪಡಿಸಿ ಮತ್ತೆ ಮೊದಲಿನಂತೆ ಇಲ್ಲಿನ ವಿದ್ಯುತ್ ದೀಪ ಉರಿದು ದಾರಿ ಕಾಣುವಂತೆ ಮಾಡಿದ್ದಾರೆ. ಇದರಿಂದ ಇಲ್ಲಿನ ಜನಕ್ಕೆ ಅನುಕೂಲವಾಗಿದ್ದು, ಇಲ್ಲಿನ ನಿವಾಸಿಗಳ ಪರವಾಗಿ ಸಿಂಚನ ವಾಹಿನಿ ಅವರಿಗೆ ತುಂಬು ಮನಸ್ಸಿನಿಂದ ಕೃತಜ್ಞತೆ ಸಲ್ಲಿಸುತ್ತಿದೆ. ಪರಿಶಿಷ್ಟರು ಸೇರಿದಂತೆ ಇನ್ನು ಹಲವು ಜನಾಂಗದವರು ಬೇಲೆಗದ್ದೆಯಲ್ಲಿ ವಾಸ ಮಾಡುತ್ತಿದ್ದಾರೆ. ಇಲ್ಲಿನ ರಸ್ತೆಯ ಉದ್ದಕ್ಕೂ ಇರುವ ವಿದ್ಯುತ್ ಕಂಬಕ್ಕೆ ಅಳವಡಿಸಿದ್ದ ವಿದ್ಯುತ್ ದೀಪಗಳೆಲ್ಲವೂ ರಾತ್ರಿ ಸಮಯದಲ್ಲಿ ಉರಿಯದೆ ನಿದ್ರಿಸುತ್ತಿರುವುದರಿಂದ ಇಲ್ಲಿನ ದಾರಿ ಯಾವುದು ಎಂದು ಕಾಣುತ್ತಿರಲಿಲ್ಲ. ಮೊದಲೇ ಇಲ್ಲಿನ ಬಹುತೇಕ ಪರಿಶಿಷ್ಟರು ಕಾಂಕ್ರೀಟ್ ಕೆಲಸ ಮಾಡುತ್ತಾರೆ. ಕಾಂಕ್ರೀಟ್ ಕೆಲಸ ಮುಗಿಸಿ ರಾತ್ರಿ ವೇಳೆ ಬರುವ ಇಲ್ಲಿನ ಯುವಕರು ಸೇರಿದಂತೆ ಮಹಿಳೆಯರು, ಪುರುಷರಿಗೆ ಹಾಗೂ ತಾಲೂಕಾ ಕೇಂದ್ರ ಹೊನ್ನಾವರ ಪಟ್ಟಣಕ್ಕೆ ವಿವಿಧ ಅಂಗಡಿ ಕೆಲಸ ಕಾರ್ಯಗಳಿಗೆ ಬೆಳಿಗ್ಗೆ ಹೋಗಿ ರಾತ್ರಿ ಕತ್ತಲಾವರಿಸಿದ ಮೇಲೆ ಮನೆಗೆ ವಾಪಸ್ ಬರುವ ಯುವತಿಯರಿಗೆ ಕತ್ತಲಾವರಿಸಿದ ದಾರಿ ಕಾಣದೆ ಬಹಳ ತೊಂದರೆ ಆಗುತ್ತಿದೆ. ಇನ್ನಾದರೂ ಇಲ್ಲಿನ ಗ್ರಾಮ ಪಂಚಾಯತ್ ಬೀದಿ ದೀಪಗಳನ್ನು ಸರಿಪಡಿಸಿ ಉರಿಯುವಂತೆ ಮಾಡಬೇಕೆಂದು ಮನವಿ ಮಾಡಿಕೊಳ್ಳಲಾಗಿತ್ತು. ವರದಿ ಅನು ನಾಯ್ಕ್, ಹೊನ್ನಾವರ.